ಮಾತ್ತಿದ್ರೆ ನಾವು ಹೇಳ್ತೇವೆ ಭಾರತ ಮಾತೆ ಗೋಮಾತೆ ಹಲವಾರು ನದಿಗಳಿಗೆ ನಮ್ಮ ಹೆಸರನ್ನು ಇಡ್ತಿದ್ದೇವೆ ಗೋದಾವರಿ ಶರಾವತಿ ಕಾವೇರಿ ತುಂಗಭದ್ರೆ ನರ್ಮದಾ ಅಂತ ಹೇಳ್ಕೊಂಡು ಇಲ್ಲಿ ನೇತ್ರಾವತಿ ಎಂಬ ಒಂದು ನದಿಯ ತಡದಲ್ಲೇ ನಮ್ಮ ಹೆಣ್ಣು ಮಕ್ಕಳನ್ನು ಬರ್ಬರವಾಗಿ ಅತ್ಯಾಚಾರ ಮಾಡಿ ಕೊಲೆ ಮಾಡಿ ಬಿಸಾಡುವಾಗ ಸಹ ಮೂಕ ಪ್ರೇಕ್ಷಕರಾಗಿ ನಿಲ್ಲುವವರಿಗೆ ನಾವು ಏನ್ ಹೇಳಬೇಕು ಏನ್ ಹೇಳ್ಬೇಕು ಈಗ ನಾವು ಪ್ರಶ್ನೆ ಮಾಡುವ ಹತ್ತಿರ ಬಂದಿದೆ ಕೊಂದವರು ಯಾರು ಕೊಂದವರು ಯಾರು ಕೊಂದವರು ಯಾರು ಎನ್ನುವ ಪ್ರಶ್ನೆ ಹೆಣ್ಣು ಮಕ್ಕಳು ಕೇಳಬೇಕಾಗಿದೆ ನೋವನ್ನಿಸ್ತಾ ಉಂಟು ತಾಯಿಯ ಗರ್ಭದಲ್ಲಿ ಒಂಬತ್ತು ತಿಂಗಳು ಆ ತಾಯಿ ತನ್ನ ಮಗಳನ್ನು ಹೊಟ್ಟೆಯಲ್ಲಿ ಇರಿಸಿ ಆ ಆ ಮಗು ಭೂಮಿಗೆ ಇಳಿದಾಗ ಭೂಮಿ ಆ ತಾಯಿ ಮೊದಲು ಖುಷಿ ಪಡುವವಳು ಆ ತಾಯಿ ಹೊಟ್ಟೆಯಲ್ಲಿದ್ದ ಮಗುವಿನ ರಕ್ಷಣೆ ತನ್ನ ಪ್ರೌಢಾವಸ್ಥೆಗೆ ಬರುವಾಗ ತನ್ನ ಮಗಳನ್ನು ಕಣ್ಣಿನ ರೆಪ್ಪೆ ಅಂತ ನೋಡಿಕೊಳ್ತಾಳೆ ಶಾಲೆಗೆ ಕಳಿಸ್ತಾಳೆ ಕಾಲೇಜಿಗೆ ಕಳಿಸ್ತಾಳೆ ನನ್ನ ಮಗಳು ಸಂಜೆ ಮನೆಗೆ ಬರ್ತಾಳೆ ಎನ್ನುವ ಆಸೆಯಲ್ಲಿ ಕಳಿಸಿದ್ರು ತನ್ನ ಮಗಳು ಯಾವುದೋ ಕಾಮುಕರಿಂದ ಅತ್ಯಾಚಾರಕ್ಕೊಳಪಟ್ಟು ಆ ಶವವನ್ನು ತಾಯಿ ನೋಡಬೇಕಾದ್ರೆ ನಾವು ಹೇಳ್ತೇವಲ್ಲ ನಮಗೆ ಹೇಳ್ತಾರಲ್ಲ ನಾರಿ ಶಕ್ತಿ ದೇವರು ದುರ್ಗೆ ಅಂತ ಹೇಳುವಾಗ ಇಂಥ ಅತ್ಯಾಚಾರ ಮಾಡುವ ಅತ್ಯಾಚಾರಿಗಳನ್ನು ಆವತ್ತೆ ಗುಂಡು ಹಾಕಿ ಕೊಲ್ತಿದ್ರೆ ಹೆಣ್ಣು ಮಕ್ಕಳು ಈವತ್ತು ಸಭೆಯಲ್ಲಿ ಮಾತಾಡುವ ಅವಶ್ಯಕತೆ ಇರಲಿಲ್ಲ ಇರ್ಲಿಲ್ಲ ಪ್ರತಿಯೊಬ್ಬರು ನಮ್ಮ ಹೆಣ್ಣು ಮಕ್ಕಳ ರಕ್ಷಕರು ರಕ್ಷಕರು ಅಂತ ಹೇಳುವವರು ಇವತ್ತು ಭಕ್ಷಕರಾಗಿ ವರ್ತಿಸುವಾಗ ನಾವು ಯಾರಲ್ಲಿ ಪ್ರಶ್ನೆ ಕೇಳಬೇಕು ಹದಿಮೂರು ವರ್ಷದಿಂದ ಸತತವಾಗಿ ಸೌಜನ್ಯನ ಅಮ್ಮ ನ್ಯಾಯಕ್ಕಾಗಿ ಪರಿತಪಿಸ್ತಾ ಇದ್ದಾಳೆ ಇಲ್ಲಿ ಎಲ್ರಿಗೂ ಗೊತ್ತುಂಟು ವೇದವಲ್ಲಿ ಪದ್ಮಲತಾ ಆನಮಾವುತ ಸೌಜನ್ಯನ ಪ್ರಕರಣ ನಾನಿವತ್ತು ಸೌಜನ್ಯನ ಮಗಳು ಸೌಜನ್ಯನ ಮಗಳು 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 ಅಂತ ಪ್ರತಿ ಹೆಸರ ಎಲ್ಲ ವೇದಿಕೆಯಲ್ಲಿ ಹೇಳಿಕೊಂಡು ಬಂದವಳು ಇವತ್ತು ಅವಳ ತಂಗಿ ಬಂದು ನನ್ನ ಅಕ್ಕನ ಅತ್ಯಾಚಾರ ಮತ್ತು ಕೊಲೆ ಆದ ನಂತರ ಒಂದೇ ಒಂದು ಆಗ್ಲಿಲ್ಲ ಅಂತ ಹೇಳುವಾಗ ಅತ್ಯಾಚಾರಿಗಳಿಗೂ ಭಯ ಉಂಟು ಹಾಗಾಗಿ ಒಂದೇ ಒಂದು ಪ್ರಕರಣ ಆಗ್ಲಿಲ್ಲ ಅತ್ಯಾಚಾರಿಗಳು ಯಾರು ಕೊಂದವರು ಯಾರು ಅಂತ ಎಲ್ಲ ನಮಗೆ ತಿಳಿದಿದೆ ಆದ್ರೂ ಕಾನೂನಾತ್ಮಕವಾಗಿ ಹೊರಗೆ ಬರಬೇಕಾಗಿದೆ ಕಾನೂನಾತ್ಮಕವಾಗಿ ಹೊರಗೆ ಬರಬೇಕಾಗ್ತದೆ ಮಹಿಳೆಯರು ಅಂತ ಹೇಳ್ತಿದ್ದೇವೆ ನಾವೆಲ್ಲ ಸಮಾನರು ಸಮಾನತೆ ಬೇಕು ಅಂತ ಹೇಳ್ಕೊಳ್ಳುವ ಈ ಸಮಾಜದಲ್ಲಿ ನೋ ಬಂದಿಸ್ತಾ ಉಂಟು ನಮ್ಮನ್ನು ಆಳುವ ಕೆಲವು ರಾಜಕೀಯ ಪಕ್ಷದವರು ಇವತ್ತು ಈ ಚರ್ಚೆಗಳನ್ನು ಸದನದಲ್ಲಿ ಮಾಡಬೇಕಿತ್ತು ಕೊಂದವರು ಯಾರು ಪ್ರಶ್ನೆಗೆ ಉತ್ತರ ಕೊಡಬೇಕಿತ್ತು ನಮ್ಮ ರಾಜಕೀಯ ನಾಯಕರು ಸದನದಲ್ಲಿ ಗೊಬ್ಬರಾಟ ಮಾಡಿಕೊಂಡು ಯಾವುದೋ ವಿಷಯವನ್ನು ಎತ್ತಿ ಹಿಡಿದು ಇವತ್ತು ಹೆಣ್ಣಿನ ನ್ಯಾಯಕ್ಕಾಗಿ ತುಡಿಯುವ ಒಂದೇ ಒಂದು ಎಂಎಲ್ ಎಲ್ಲ ಸಮಾನತೆ ಅಂತ ಕೂಗುವ ನಮ್ಮ ಮಹಿಳಾ ಎಂಎಲ್ ಎಲಿಕ್ಕೆ ನಾಚಿ ಆಗ್ತದೆ ಶೋಭಾ ಕರಂದಾಜ್ ಅವರು ಪುತ್ತೂರಿನ ಎಂ ಎಲ್ ಎ ಆಗಿ ಒಂದು ಮಹಿಳೆಯಾಗಿ ಒಂದೇ ಒಂದು ದಿವಸ ಅತ್ಯಾಚಾರಿಗಳ ಫಲನೂ ಮಾತಾಡಲಿಲ್ಲ ಅತ್ಯಾಚಾರಿಗಳ ವಿರೋಧನೂ ಮಾತಾಡಲಿಲ್ಲ ನೀವು ಆದ್ರೆ ಸೌಜನ್ಯನ ಬಗ್ಗೆ ಒಂದೇ ಒಂದು ಮಾತಾಡಿದವರು ನೀವು ಆ ಗೌಡ ಸಮುದಾಯಕ್ಕೆ ಸೇರಿದ ನೀವೊಂದು ಎಲ್ ಎ ನೀವೊಂದು ಹೆಣ್ಣ ಅಂತ ನಾನು ಪ್ರಶ್ನೆ ಕೇಳ್ತೇನೆ ನಮ್ಮ ಹತ್ತಿರದ ಸುಳ್ಳ್ಯದಿಂದ ಎಷ್ಟೋ ಮಹಿಳೆಯರು ಇವತ್ತು ಹೋರಾಟಕ್ಕೆ ಬಂದು ಭಾಗಿಯಾಗಿದ್ದಾರೆ ನಮ್ಮ ಭಾಗೀರಥಿ ಮುರಳ್ಳಿ ಅವರು ನೋವಾಗ್ತದೆ ಭಾಗಿರಥಿ ಅವರೇ ನೀವು ಮದುವೆ ಆಗದಿದ್ರೂ ಚಿಂತೆ ಇಲ್ಲ ಹೆಣ್ಣಾಗಿ ತಾಯಿಯ ಗರ್ಭದಲ್ಲಿ ಹುಟ್ಟಿ ಬಂದವರು ಇವತ್ತು ಒಂದೇ ಒಂದು ಪ್ರಶ್ನೆಯನ್ನು ನೀವು ಅಧಿವೇಶನದಲ್ಲಿ ನಿಮ್ಮದೇ ದಕ್ಷಿಣ ಕನ್ನಡ ಜಿಲ್ಲೆಯ ಹೆಣ್ಣು ಮಕ್ಕಳ ಅತ್ಯಾಚಾರ ಕೊಲೆಯಾದಾಗ ಪ್ರಶ್ನೆ ಮಾಡುವುದಿಲ್ಲ ಹೇಳುವಾಗ ಭಾಗಿರಥಿ ಮುರಳಿಯವರು ನೀವು ಒಂದು ಹೆಣ್ಣು ಕುಲಕ್ಕೆ ಅವಮಾನ ಮಹಿಳಾ ಆಯೋಗದ ಅಧ್ಯಕ್ಷರು ಪ್ರಶ್ನೆ ಕೇಳ್ತಾ ಇದ್ದಾರೆ ಎಸ್ ಐ ಟಿ ತನಿಖೆ ಆಗ್ಬೇಕಂತ ಹೇಳ್ತಾರೆ ಹೆಣ್ಮಕ್ಕಳ ಜೊತೆ ನಿಂತಿದ್ದಾರೆ ಆದ್ರೂ ನಮ್ಮ ಓರ್ವ ಮಕ್ಕಳ ಮತ್ತು ಮಹಿಳೆಯರ ಕಲ್ಯಾಣ ಮಾಡುವ ಒಬ್ರು ಸಚಿವರಿದ್ದಾರೆ ಇದುವರೆ ಯಾವುದು ಕಲ್ಯಾಣ ಮಾಡ್ಲಿಕ್ಕೂ ಆ ಸಚಿವರು ಮುಂದೆ ಬರಲಿಲ್ಲ ಇನ್ನಾದ್ರೂ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ ಸ್ವಲ್ಪ ಈ ಕಡೆ ತಿರುಗಿ ಕೇವಲ ಯಾಕೆಂದ್ರೆ ಕೇವಲ ನಾವು ಪುರುಷರಿಗೆ ನಾವೇ ಆರಿಸಿಕೊಟ್ಟಂತಹ ಚುನಾಯಿತ ಜನಪ್ರತಿನಿಧಿಗಳಲ್ಲಿಗೂ ನಾವು ಪ್ರಶ್ನೆ ಕೇಳಬೇಕು ಇಲ್ಲಿ ಹೋರಾಟಗಳಾಗುವಾಗ ನಾಲ್ನೂರು ಐನೂರು ಗಾಡಿಗಳಲ್ಲಿ ಬಂದು ನಲಿಯ ರಾಜಕಾರಣಿಗಳಿಗೆ ಇನ್ನು ನಾವು ಧಿಕ್ಕಾರ ಹೇಳಬೇಕು ಧಿಕ್ಕಾರ ಹೇಳಬೇಕು ಇವತ್ತು ಸರ್ಕಾರ ಹೆಣ್ಣು ಮಕ್ಕಳಿಗೆ ಯೋಜನೆಗಳನ್ನು ಕೊಡ್ತಾರೆ ಬಸ್ ಉಚಿತ ಕೊಡ್ತಾರೆ ಎರಡು ಸಾವಿರ ಉಚಿತ ಸೇವೆ ನಿಮ್ದು ಅವಶ್ಯಕತೆ ಇಲ್ಲ ಮೊದಲು ನಿಮ್ಮ ಸದನದಲ್ಲಿ ಕುಳಿತು ಹೆಣ್ಣು ಮಕ್ಕಳಿಗೆ ರಕ್ಷಣೆ ಕೊಡಿಸಿ ಅದು ನಮಗೆ ಬೇಕು ವಿರೋಧ ಪಕ್ಷದವರು ಮಾತಾಡುವಾಗ ಮಾತಾಡುವಾಗ ಧ್ವನಿ ಎತ್ತುವಾಗ ರಕ್ಷಕರಾಗಿ ಮಾತಾಡ್ತೀರಿ ಗೋಮಾತೆ ಭೂಮಾತೆ ಅಂತ ಮಾತಾಡ್ತೀರಿ ತಾಕಿದ್ರೆ ಹೆಣ್ಣು ಮಕ್ಕಳ ರಕ್ಷಣೆಗಳಿರಿ ಇವತ್ತು ಒಬ್ಬ ಎಂ ಎಲ್ ಎ ಹೇಳ್ತಾ ಇದ್ದಾರೆ ಅಲ್ಲಿ ಬುರುಡೆ ಪ್ರಕರಣಕ್ಕೆ ಹೋದ ಒಬ್ಬ ವ್ಯಕ್ತಿಯನ್ನು ಗುಂಡಿಕ್ಕಿ ಕೊಲ್ಲಿ ಅಂತ ಎಷ್ಟು ವರ್ಷ ಅತ್ಯಾಚಾರ ಆದ ಪ್ರಕರಣದಲ್ಲಿ ಯಾರನ್ನ ನೀವು ಗುಂಡಿ ಯಾರಾದ್ರೂ ಪ್ರಶ್ನೆ ಕೇಳಿದ್ರೆ ಇದರ ಬಗ್ಗೆ ಧ್ವನಿ ಎತ್ತೆ ಹೇಳ್ತಾರೆ ಇದೊಂದು ಷಡ್ಯಂತ್ರದ ಭಾಗ ಏನು ಈ ಮಹಿಳೆಯರೆಲ್ಲ ಕೂತು ಇಲ್ಲಿ ಷಡ್ಯಂತ್ರ ಬಂದಿದಾರಾ ಬಂದಿದ್ದಾರಾ ಅನ್ನಿಸ್ತಾ ಉಂಟು ಸೌಜನ್ಯನ ಅತ್ಯಾಚಾರ ಅದನ್ನು ನನಗೆ ವರ್ಣನೆ ಮಾಡಲಿಕ್ಕೆ ಆಗುದಿಲ್ಲ ಹದಿಮೂರು ವರ್ಷದ ನಂತರ ಮಾಧ್ಯಮಗಳ ಮೂಲಕ ಹೇಳ್ತಾ ಇದ್ದೇನೆ ಎಷ್ಟು ಮಾಧ್ಯಮಗಳಲ್ಲಿ ಕೂತು ಕೆಲವು ಸಿಐಡಿ ಅಧಿಕಾರಿಗಳು ಇದನ್ನು ಪವಿತ್ರ ಸಾವು ಅಂತ ಹೋಗುವಾಗ ನಮ್ಮ ಹೆಣ್ಣು ಮಕ್ಕಳು ಪವಿತ್ರ ಸಾವಾಗುವಾಗ ಕಣ್ಣು ಮುಚ್ಚಿಕೊಂಡು ಕೂತ್ಕೊಳ್ಳುವರು ನಾವಲ್ಲ ನಿಮ್ಮ ಮನೆ ಮಕ್ಕಳಿಗೂ ಈ ಪವಿತ್ರ ಸಾವು ಬರಲಿ ಮಾಧ್ಯಮದಲ್ಲಿ ಓರ್ವ ಹೆಣ್ಣಾಗಿ ಒಂದು ಮಾಧ್ಯಮದಲ್ಲಿ ನಿರೂಪಕಿಯಾಗಿ ಯಾವ ಯಾವ್ದ ಅಧಿಕಾರಿಗಳನ್ನು ಯಾವ್ದ ಮುಟ್ಟ ತಂದು ಕುಳಿಸಿ ಆ ಪವಿತ್ರ ಸಾವು ಅಂತ ನಿರೂಪಕ್ಕೆ ಹೇಳುವಾಗ ಅಮ್ಮ ತಾಯಿ ನೀನು ಒಂದು ಗರ್ಭದಲ್ಲಿ ಹೆಣ್ಣಿನ ಗರ್ಭದಲ್ಲಿ ಅಂತ ನೋವು ನಮಗೆ ಹಾಗಾಗಿ ನಾನು ಹೇಳ್ತಾ ಇದ್ದೇನೆ ನನಗೆ ಸಿದ್ದರಾಮಯ್ಯ ಭರವಸೆ ಇದೆ ಸರ್ಕಾರದ ಮೇಲೆ ತುಂಬಾ ಭರವಸೆ ಇಟ್ಟಿದ್ದೇನೆ ಐ ಟಿ ತನಿಖೆಗೆ ಆದೇಶ ಮಾಡಿದ್ದಾರೆ ಆದ್ರೆ ಇಲ್ಲೇ ಮುಂದೆ ಇದ್ದಾರೆ ಐ ಟಿ ಅವರಿಗೆ ನಾನು ಹೇಳ್ತೇನೆ ನಿಮ್ಮ ಅಹಂಕಾರ ಮುಂದೊಂದು ದಿನ ನಾವು ಹೇಳ್ತೇವೆ ಎಸ್ ಐ ಟಿ ತನಿಖೆ ಮುಂದುವರಿಸಬೇಕು ಇಲ್ಲಿ ಯಾರು ಯಾರು ಎಸ್ ವಿರೋಧ ಇಲ್ಲ ಆದ್ರೆ ಹೆಣ್ಣು ಮಕ್ಕಳ ಅಸಹಜ ಸಾವು ಅತ್ಯಾಚಾರದ ಬಗ್ಗೆ ತನಿಖೆ ಆಗ್ಬೇಕು ಕೊನೆಯದಾಗಿ ಕೊನೆಯದಾಗಿ ನಾನು ಸರ್ಕಾರಕ್ಕೆ ಹೇಳ್ತಾ ಇದ್ದೇನೆ ಇವತ್ತು ನಿರ್ಭಯನ ಕೊನೆ ಮತ್ತು ಅತ್ಯಾಚಾರದ ದಿವಸ ಒಂದು ಕಾನೂನೇ ಬದಲು ಮಾಡಿದ್ದೀರಿ ಹಾಗಾಗಿ ಇವತ್ತು ಡಿಸೆಂಬರ್ ಹದಿನಾರು ಈ ನಿರ್ಭಯನ ಕೊಲೆ ಮತ್ತು ಪ್ರಕರಣದ ದಿವಸ ನಾನೊಂದು ಎಲ್ಲರತ್ರ ಕೇಳಿ ಸರ್ಕಾರಕ್ಕೆ ಮನವಿಯನ್ನು ನೀಡ್ತಾ ಇದ್ದೇನೆ ಹೆಣ್ಣು ಮಕ್ಕಳನ್ನು ಏನು ಇಲ್ಲ ಯಾವ ವಿಕ್ಟಿಮ್ಗಳು ಕುಸುಮಾವತಿ ಆಗ್ಲಿ ಯಾರಾದ್ರೂ ನ್ಯಾಯ ಕೇಳಲಿಕ್ಕೆ ಹೋದವರನ್ನು ತುಚ್ಛ ರೀತಿಯಲ್ಲಿ ನಗ್ನವಾಗಿ ಮೋಫ್ ಮಾಡಿ ಅದನ್ನು ಒಂದು ಹೆಣ್ಣಿಗೆ ಕನ್ಸನ್ನೆ ಮಾಡಿದರೆ ಒಂದು ಹೆಣ್ಣನ್ನು ಮುಟ್ಟಿದ್ರೆ ನೀವೆಲ್ಲ ಕೇಸುಗಳನ್ನು ಆದರೆ ಸಾಮಾಜಿಕ ಜಾಲತಾಣದಲ್ಲಿ ಒಂದು ಹೆಣ್ಣನ್ನು ಒಂದು ತಾಯಿಯನ್ನು ಅರೆ ನನ್ನ ಸ್ಥಿತಿಯಲ್ಲಿ ಬಿಂಬಿಸುವಾಗ ಸಹ ನಿಮ್ಮ ಕಾನೂನಲ್ಲಿ ಯಾವುದೇ ಕಾನೂನು ಇಲ್ಲದಿದ್ರೆ ಈ ವೇದಿಕೆಯಲ್ಲಿ ಹೇಳ್ತೇನೆ ಮುಂದೊಂದು ದಿನ ಈ ಕಾನೂನು ಸರಿಯಾಗಿ ಇರಬೇಕು ಆ ಒಂದು ಸಾಮಾಜಿಕ ಜಾಲದ ಪ್ರಕರಣಗಳು ಮುಂದೊಂದು ದಿನ ದೊಡ್ಡ ಆ್ಯಕ್ಷನ್ ಆಗಿ ಪರಿಣಮಿಸಬೇಕು ಹಾಗಾಗಿ ನಾನು ಇವತ್ತು ವೇದಿಕೆಯಲ್ಲಿ ಈ ಒಂದು ಮನವಿಯನ್ನು ನಮ್ಮ ಹತ್ರ ಮಾಡಿ ಇವತ್ತಿನ ಒಂದು ಸೌಜನ್ಯ ಪ್ರಕರಣವಾಗಲಿ ಪ್ರತಿಯೊಂದು ಪದ್ಮಲತ ವೇದವಲ್ಲಿ ಎಲ್ಲ ಪ್ರಕರಣಗಳಿಗೂ ನ್ಯಾಯ ಸಿಗುವಂತಾಗಲಿ ಈ ಒಂದು ಹೋರಾಟ ಖಂಡಿತ ನಿಲ್ಲುವುದಿಲ್ಲ ಕೆಲವರು ಇದ್ದರು ಪ್ರಸನ್ನಕ್ಕ ಹೋರಾಟ ನಿಲ್ತದೆ ಏನಾಗ್ತದಂತ ಯಾರು ಎದುರೂ ಅವಶ್ಯಕತೆ ಇಲ್ಲ ಇದು ಸಾಂಕೇತಿಕ ಹೋರಾಟ ಮುಂದೊಂದು ದಿನ ಖಂಡಿತವಾಗಿ ಹೋರಾಟ ಮುಂದುವರಿಯಲಿದೆ ಅಂತ ಹೇಳ್ತಾ ಇದ್ದೇನೆ